ಹಳೆ ಪಂಚಾಯಿತಿಯಲ್ಲಿ ಫಿಫ್ಟೀನ್ತ್ ಫೈನಾನ್ಸ್ ತಮಟೆ, ಶಿವಗಂಗೆ ಪಂಚಾಯಿತಿಯಲ್ಲಿ ಎಂ ನರೇಗಾ ಹೆಸರಲ್ಲಿ ಫುಲ್ ಜಾಗಟೆ. ಭ್ರಷ್ಟಾಚಾರದ ಗಿರಿಶಿಖರ ಏರಿದ ಕುಮಾರ ಕಮಾಲು, ಎಂ ನರೇಗಾ ಯೋಜನೆಯೇ ಕಂಗಾಲು. ದಕ್ಷಿಣ ಕಾಶಿ ಶಿವಗಂಗೆ ಪಂಚಾಯಿತಿಯಲ್ಲಿ ಎಂ ನರೇಗಾ ಮರೇಗಾ. ಹೇಳಪ್ಪ ಪಿಡಿಒ ಗಿರೀಶಣ್ಣ, ಅಭಿ ಕ್ಯಾ ಕರೇಗಾ? ಶಿವಗಂಗೆ ಪಂಚಾಯಿತಿಯಲ್ಲಿ ನರೇಗಾ ಸ್ಕ್ಯಾಮ್ ಕೇಳಿದ್ರೆ ಅಕ್ಷರಶಃ ಶಾಕ್. ಸರ್ಕಾರಿ ದುಡ್ಡು ಭ್ರಷ್ಟರ ಜಾತ್ರೆ. ಇಎಸ್ಐ ಪಿಎಫ್ ಪಡೆಯೋರಿಗೆಲ್ಲ ಫಲಾನುಭವಿ ದುಡ್ಡು, ಇದು ಪಿಡಿಒ ಚಮತ್ಕಾರ, ಬ್ರಹ್ಮಾಂಡ ಭ್ರಷ್ಟಾಚಾರ. ಯಂತ್ರ ಬಳಸಿ ಮಾಡುವ ಕೆಲಸ ಇದೊಂದು ದುಡ್ಡು ಮಾಡುವ ತಂತ್ರ. ಇದರ ಎಂದಿನ ಅಸಲಿಯತ್ತು. ಹಳೆ ಕಾಮಗಾರಿ ಪ್ರತಿ ವರ್ಷ ಬಿಲ್ಲು ಭರ್ಜರಿ. ಆಯವ್ಯಯ ಪಟ್ಟಿಯೇ ಇಲ್ಲಿ ಅಯೋಮಯ.
ಹಳೆ ಕೆಲಸ ಹೊಸ ಬಿಲ್ಲು ಇದೆಲ್ಲ. ಹಳೆ ಕೆಲಸ ಮಾಡಿರೋದು ಹೊಸ ಬಿಲ್ನ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು, ಇಪ್ಪತ್ತೈದರಲ್ಲಿ ಕೆಲಸ ಮಾಡ್ಕೊಂಡು ಬಿಲ್ ಮಾಡ್ಕೊಂಡಿದ್ದಾರೆ.
ದಲಿತರ ದುಡ್ಡಿಗೂ ಇಟ್ನ ಗೂಟ. ನಿರೀಕ್ಷಿಸಿ ಶಿವಗಂಗೆ ಶಿವಪ್ಪ, ಈ ಭ್ರಷ್ಟರಿಗೆ ಶಿಕ್ಷೆ ಏನಪ್ಪ? ಅಧಿಕಾರಿಗಳೇ ಗಮನಿಸಿ. ಶಿವಗಂಗೆ ಪಂಚಾಯಿತಿ ಪುರಾಣ ಭಾಗ ಒಂದು ಶೀಘ್ರದಲ್ಲಿ.